ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಏನಪ್ಪ ಇವತ್ತು ವೆಂಕಟೇಶ್ ಎಲ್ಲ ಕುತ್ಕೊಬಿಟ್ಟಿದ್ದಾನೆ ಅಂತ ತಿಳ್ಕೊಂಡ್ರೆ? ಹೌದು ಫ್ರೆಂಡ್ಸ್, ಕೆಲಸ ಇಲ್ಲ ಕಾರ್ಯ ಇಲ್ಲ. ಅಂದರೆ ಈ ಒಂದು ಸುಮಾರು ದಿನಗಳಾಗೋಗಿತ್ತು ಈ ಥರ ಒಂದು ರೆಸ್ಟ್ ತಗೊಂಡು. ನಾವು ಸುಮಾರು 2 ದಿನದಿಂದ ಯಾವುದೇ ರೀತಿಯಾಗಿ ಒಂದೇ ಒಂದು ಹುಲ್ಕಡ್ಡಿ ಎತ್ತಿ ಈ ಕಡೆ ಹಾಕಿಲ್ಲ ತೋಟದಲ್ಲಿ. ಏನೂ ಕೂಡ ಕೆಲಸ ಇಲ್ಲ. ಯಾಕಂತ ಹೇಳಿದ್ರೆ ಮಳೆ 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 ಬಿದ್ದಿಲ್ಲ ಅಂದರೆ ಬಿದ್ದಿಲ್ಲ ಅಂತ ತಿಳ್ತೀರಿ, ಆದರೆ ಮಳೆ ಬಿದ್ದರೆ ಏನಕ್ಕವ ಬಿತ್ತು ಅಂತ ತಿಳ್ಕೊತೀರಿ. ಏನು ಹಿಂಗ ಬೆಳಗಿಂದ ಸಾಯಂಕಾಲದವರೆಗೂ ಮಳೆ ಮಳೆ ಮಳೆ. ಇವಾಗ ಏನೋ ರೋಸ್ಟ್ ಬಿಡು ಕೊಟ್ಟಿದ್ದೆ. ಹಾಗಾಗಿ ತೋಟಕ್ಕೆ ಬಂದು ನಮ್ಮ ಒಂದು ಕುರಿಗಳಿಗೆಲ್ಲ ಮೇವಾಕಿ ಅವ್ರು ಕೂಡ ತಿಂತಾ ಇದ್ದಾರೆ. ಅಂದರೆ ಯಾವುದೋ ಗೋಣಿ ಸೊಪ್ಪು ಹಾಕಿದ್ದೀವಿ. ಈ ಒಂದು ಮಳೆನಲ್ಲಿ ಎಲ್ಲಿ ಹೋಗಿ ಮೇವು ನೋಡೋದು, ಅದಕ್ಕೋಸ್ಕರ ಯಾವುದೋ ಅವರು ಕೂಡ ತಿಂತಾ ಇದ್ದಾರೆ ಅಲ್ಲೇನ್ರ. ಅದಕ್ಕೋಸ್ಕರ ತೋಟಕ್ಕೆ ಬಂದು ಇವ್ಗೆ ಮೇವು ಹಾಕಿ ಹಿಂಗೆ ಕುತ್ಕೊಂಡಿದ್ದೆ. ಇವಾಗ ಏನೋ ಸ್ವಲ್ಪ ಬಿಡು ಕೊಡ್ತು, ಹಾಗಾಗಿ ವ್ಲಾಗ್ನ ಶುರು ಮಾಡಿದ್ದೀನಿ. ಬನ್ನಿ, ಇವತ್ತು ಏನೂ ಕೆಲಸ ಇಲ್ಲ. ಯಾವಾಗೂ ಕೆಲಸ ತೋರಿಸಿ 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 ನಿಮಗೂ ಕೂಡ ಬೇಜಾರಾಗಿರುತ್ತೆ, ನನಗೂ ಕೂಡ ಬೇಜಾರಾಗಿದ್ದೆ. ಅದಕ್ಕೋಸ್ಕರ ನಮ್ಮ ತೋಟ ಅಕ್ಕಪಕ್ಕದ ಎಲ್ಲ ನೀರುಗಳು ಬೇರೆ ಹರಿತಾ ಇದ್ದಾವೆ, ಎಲ್ಲ ಸುತ್ತಾಡ್ಕೊಂಡು ಇವತ್ತು ವ್ಲಾಗ್ ಮಾಡೋಣ ಅನಿಸ್ತು. ಅದಕ್ಕೋಸ್ಕರ ವಿಡಿಯೋನ ಶುರು ಮಾಡಿದ್ದೀನಿ. ಬನ್ನಿ, ಇವತ್ತು ನಮ್ಮ ಒಂದು ವಿಡಿಯೋ ಹೇಗಿರುತ್ತೆ ಅಂತ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಬನ್ನಿ, ಇವಾಗ ಇಲ್ಲಿಂದ ಕಳ್ಸ್ಕೊಳೋಣ. ಏನಂದ್ರೆ ಒಂದೇ ಜಾಗದಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ನಿಮಗೂ ಕೂಡ ಬೋರ್ ಆಗುತ್ತೆ ಅಲ್ವಾ? ಹಾಗೆ ಎಲ್ಲ ಸುತ್ತಾಡ್ಕೊಂಡು ಮಾತಾಡ್ಕೊಂಡು ಬರೋಣ ಬನ್ನಿ. ಟನ್ ಟಡನ್ ಟನ್ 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 ಟನ್. ನೆಮ್ಯಾಕೆ ಆರಾಮಾಗಿ ತಿನ್ಬಿಟ್ಟು ಎಲ್ಲ ನಿಂತ್ಕೊಂಡಿದ್ದ. ಮ್ಯೂಸಿಕ್ ಇಲ್ಲ ಅಂತ ಬೇಜಾರು ಮಾಡ್ಕೊಂತೀರ ಅಂತ ನಾನೇ ಮ್ಯೂಸಿಕ್ ಕೇಳಿದ್ದೀನಿ ಅಲ್ವಾ. ಹಾಗೆ ಜ್ಞಾನ ಬಂತು ಏನಂದರೆ ಇಲ್ಲೊಂದು ಹಲಸಿನ ಹಣ್ಣು ಮಡಗಿದೆ, ಅಂದರೆ ರೆಡ್ ಕಲರ್ ಎಲ್ಲಪ್ಪ ಹೋಯ್ತು. ಯಾರೋ ಕಳ್ತನ ಗಿಳ್ತನ ಮಾಡ್ಕೊಂಡು ಹೋಗ್ಬಿಟ್ರಾ? ಇಲ್ಲ ಇಲ್ಲ, ಇದೆ ಇದೆ. ಓಹೋ, ಮಾಗಿದೆ ಮಾಗಿದೆ. ಖುಷಿ ವಿಷಯ ಅಂತಲೇ ಹೇಳ್ಬೋದು. ಚೆನ್ನಾಗಿ ಮಾಗಿದೆ. ಅಂದರೆ ಇದನ್ನು ತಗೊಂಡು ಬಂದು ಇಲ್ಲೇನೋ ಸ್ವಲ್ಪ ಕೆಟ್ಟೋಗಿದೆ. ಓಕೆ, ನೋ ಪ್ರಾಬ್ಲಮ್. ಇದನ್ನು ಕೊಯ್ದು ಬಿಸಾಕ್ಬಿಟ್ಟು ಇನ್ನು ಮಿಕ್ಕಿದ್ದು ತಿನ್ನೋಣ. ಎತ್ಕೊಂಡಾಗ ಗಾಡಿನಲ್ಲಿ ಮಡಗ್ಬಿಡ್ತೀನಿ, ಯಾಕಂದ್ರೆ ಜ್ಞಾನ ಬರೋದಿಲ್ಲ. ಘಮ ಘಮ ಅಂತ ಐತೆ, ಘಮ ಘಮ. ಫಸ್ಟ್ ಎತ್ಕೊಂಡಾಗ ಗಾಡಿನಲ್ಲಿ ನಿಲ್ಲಿಸ್ಬಿಡೋಣ ಬನ್ನಿ, ಯಾಕಂದರೆ ಮನೆಗೆ ಹೋಗೋವಾಗ. ಓಕೆ, ನಮ್ಮ ಗಾಡಿನಲ್ಲಿ ಮಡಗಿದ್ದಾಯ್ತು. ಯಾಕಂದರೆ ಮನೆಗೆ ಹೋಗೋವಾಗ ಮರ್ತು ಬಿಟ್ರೆ ಕಷ್ಟ ಆಗುತ್ತೆ. ಅದರಲ್ಲೂ ಏನಂತ ಹೇಳಿದ್ರೆ ನಮ್ಮ ಮಿಸ್ಸಸ್ಸು ರೆಡ್ ಕಲರ್ ಹಲಸಿನ ಹಣ್ಣು ತೊಗೊಂಡು ಬಂದು ತೋಟದಲ್ಲಿ ಇಕ್ಕಿದ್ದೀನಿ ಮಾಗಕ್ಕೆ ಅಂತ ಹೇಳಿದ್ದು ಒಂದು ಆಯಿತು. ಎತ್ಕೊಂಡು ಬಾ ಎತ್ಕೊ ಬಾ, ಮಾಗಿದ್ಯಾ ಮಾಗಿದ್ಯಾ ಅಂತ ಕೇಳ್ತಾ ಇದ್ರು. ಯಾಕಂದರೆ ಪಾಪ ಅವ್ರ ಲೈಫಲ್ಲಿ ಇವತ್ತಿಗೂ ರೆಡ್ ಕಲರ್ ಹಲಸಿನ ಹಣ್ಣು ತಿಂದೇ ಇಲ್ಲ ಅಂತೆ. ಅದಕ್ಕೋಸ್ಕರ ಅವರು ಕೂಡ ತುಂಬ ಆಸೆ ಪಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಗಿದೆ, ಗಮ್ ಅಂತ ಇದೆ. ಇವಾಗ ಹೋಗಿ ಮನೆಗೆ ಹೋಗಿ ಕಟ್ ಮಾಡಿಕೊಂಡು ತಿನ್ನೋದಷ್ಟೇ ಒಂದು ಬ್ಯಾಲೆನ್ಸು. ಓಕೆ, ಮಳೆ ಬಿದ್ದಿದೆ ಸಿಕ್ಕಾಪಟ್ಟೆ, ವೆದರ್ ಮಾತ್ರ ಸೂಪರು ಸೂಪರ್.
ಅಲ್ವಾ? ಅಂದರೆ ಈ ಒಂದು ಗುಡಿಸ್ಲಿರೋ ಜಾಗದಲ್ಲಿ ಏನಾದರೂ ಒಂದು ವೇಳೆ ನಮ್ಮ ಮನೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಲ್ವಾ? ಈ ಥರ ಒಂದು ಗ್ರೀನ್ ರೀನಲ್ಲಿ ಆರಾಮಾಗಿ ಇಲ್ಲಿಯ ಒಂದು ನೀರು ಹರಿಯೋ ಒಂದು ಶಬ್ದ, ಹಕ್ಕಿಗಳ ಒಂದು ಚಿಲಿಪಿಲಿ, ಮರ ಗಿಡ ಕಳ್ಳಿ ಬಳ್ಳಿ ಎಲ್ಲ ಎಷ್ಟು ಚೆನ್ನಾಗಿದೆ. ಈ ಒಂದು ಜಾಗದಲ್ಲಿ ಏನಾದ್ರು ನಾವು ಒಂದು ವೇಳೆ ಮನೆ ಕಟ್ಟಿದ್ರೆ ತುಂಬಾನೇ ಚೆನ್ನಾಗಿರ್ತಾ ಇತ್ತು ಅಲ್ವಾ? ಕಟ್ಟೋದಕ್ಕಂತೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಆದರೆ ಮಳೆ ಬಂದಾಗ ನಮ್ಮ ಒಂದು ರೋಡ್ ವ್ಯವಸ್ಥೆ ಹೇಗಿದೆ ಅಂತ ನೋಡಿದ್ರಲ್ಲ. ಒಂದು ವೇಳೆ ಏನೋ ರೋಡ್ ಚೆನ್ನಾಗಿದ್ದಿದ್ರೆ ಗ್ಯಾರಂಟಿ ನಾನು ಇಲ್ಲೇ ಆರಾಮಾಗಿ ಮನೆ ಕಟ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿರ್ತಾ ಇದ್ರಿ. ನಾನು ಒಬ್ಬನೇ ಅಲ್ಲ, ಸಿಕ್ಕಾಪಟ್ಟೆ ಜನ ಇಲ್ಲಿದ್ದಾರೆ. ಸುಮಾರು ಒಂದು 10 ಮನೆ ಇದೆ ತೋಟಗಳಲ್ಲೇ ಕಟ್ಕೊಂಡಿರೋದು. ಏನಂದರೆ ಅವ್ರ ಲೈಫ್ ಇದೆ ಸೂಪರ್ ಅಂತಲೇ ಹೇಳ್ಬೋದು. ಯಾಕೆ ಗೊತ್ತಾ? ಒಬ್ರು ಮನುಷ್ಯರ ಮುಖ ನೋಡೋಂಗಿಲ್ಲ, ಒಂದು ಸೌಂಡ್ ಇಲ್ಲ, ಒಂದು ಗೀಂಡಿಲ್ಲ, ಏನಂದರೆ ಏನೂ ಇಲ್ಲ, ಆರಾಮಾಗಿ ನೆಮ್ಮದಿಯಾಗಿ ಲೈಫ್ನ ಲೀಡ್ ಮಾಡ್ತಾ ಇರ್ತಾರೆ. ಆದರೆ ನಾವು ಊರೊಳಗಡೆ ಇದ್ಕೊಂಡು ಎಲ್ಲ ಕಯ್ಯ ಪಿಯ ಕಯ್ಯ ಪಿಯ ಅದು ಇದು ಸೌಂಡು ಹಾಳು ಮೋಳು ಎಕ್ಸೆಟ್ರಾ ಎಕ್ಸೆಟ್ರಾ ಇವೆಲ್ಲ ಇರುತ್ತೆ. ಆದರೆ ಇಲ್ಲಿ ಏನು ಚೆನ್ನಾಗಿದೆ ಒಂದು ವೆದರ್ ಅಲ್ವಾ, ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು. ನೋಡಿ ಈ ಥರ ಒಂದು ಮಜಾ ಈ ಮನೆಗಳ ಹತ್ರ ಊರಲ್ಲಿ ಎಲ್ಲನೂ ಸಿಗುತ್ತಾ? ಈ ಥರ ನೋಡೋದಕ್ಕೆ ಎಲ್ಲೂ ಕೂಡ ಸಿಗೋದಿಲ್ಲ. ಎಷ್ಟು ಚೆನ್ನಾಗಿದೆ ಒಂಥರ ಈ ಮಳೆ ಬಿದ್ದಿರೋದಕ್ಕೂ ಈ ಒಂದು ಮರಗಳಿಗೂ ಒಂಥರ ಮಲೆನಾಡಿದ್ದಂಗಿದೆ ಅಲ್ವಾ? ಕರಾವಳಿ ಒಂದು ಭಾಗದಲ್ಲಿ ಘಾಟ್ ಸೆಕ್ಷನ್ ಎಲ್ಲ ಈ ಥರನೇ ಇರುತ್ತೆ ವೆದರ್ ಒಂಥರ ನೋಡೋದಕ್ಕೆ ಸೇಮ್ ಅದೇ ಥರ ಇದೆ ಅಲ್ವಾ? ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಓಕೆ, ನೀರುಗಳು ಕೂಡ ಹರಿತಾ ಇದೆ. ಇವಾಗೇನೋ ಸ್ವಲ್ಪ ಕಮ್ಮಿ ಬಿದ್ದಿದೆ, ಮಳೆನ ನಿಂತೋಯ್ತು, ಈಗ ಸ್ವಲ್ಪ ಕಮ್ಮಿ ಬಿದ್ದಿದೆ. ಆಗ ಸಿಕ್ಕಾಪಟ್ಟೆ ಒಂದು ಪ್ರೆಷರಲ್ಲಿ ಓಡ್ತಾ ಇತ್ತು, ಆದರೆ ಇವಾಗ ಕಮ್ಮಿ ಬೀಳ್ತಾ ಇದೆ. ಈ ಥರ ಒಂದು ಮನೆ ಹಿಂದೆ ಇರಬೇಕು ಕಣ್ರಿ, ಜುಳು ಜುಳು ಅನ್ನೋ ಒಂದು ನಾದ ಅಲ್ವಾ, ಎಷ್ಟು ಚೆನ್ನಾಗಿರುತ್ತೆ ಮನೆ ಹಿಂದ್ಗಡೆನೋ ಅಥವಾ ಮನೆ ಮುಂದೆನೋ ಇದ್ರೆ. ನಮ್ಮ ಮನೆ ಮುಂದೆನೂ ಇದೆ ಚರಂಡಿ, ಘಮ ಘಮ ಅಂತ ಹೋಗ್ತಾ ಇರುತ್ತೆ, ಒಂಥರ ಆಯಿಲ್ ಕಲರ್ ಥರ ಓಡ್ತಾ ಇರುತ್ತೆ ನೀರು. ಆದರೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನೀರು, ಮಣ್ಣು ಕಲರು, ಅದ್ರ ಪರವಾಗಿಲ್ಲ. ಮಣ್ಣು ಕಲರ್ ಆದರೂ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಕಣ್ರಿ ಅಲ್ವಾ? ಈ ಒಂದು ನೀರಲ್ಲಿ ಏಡಿಕಾಯಿಗಳು ಎಲ್ಲ ಓಡ್ತಾ ಇರುತ್ತು ಮೊದಲು, ಆದರೆ ಈಗ ಯಾವುದು ಕೂಡ ಇಲ್ಲ. ಮೊದಲೆಲ್ಲ ಸಿಕ್ಕಾಪಟ್ಟೆ ಏಡಿಕಾಯಿಗಳು ಈ ಒಂದು ಓಣಿನಲ್ಲಿ ನೋಡೋದಕ್ಕೆ ನಮಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ಈಗ ಇವಾಗ ಇಲ್ಲ. ಇದೆಲ್ಲ ನಿಮಗೆ ನೆನ್ನೆ ಆಲ್ಮೋಸ್ಟ್ ತೋರಿಸಿದ್ದೀನಿ. ಈ ಕಡೆ ಇನ್ನು ಇಲ್ಲಿಂದ ನೀರು ಹರ್ಕೊ ಬರ್ತಿದೆ, ಬನ್ನಿ ಸ್ವಲ್ಪ ನೋಡ್ಕೊಂಡು ಬರೋಣ. ಅಂದರೆ ಈ ರೀತಿಯಾಗಿ ಹಳ್ಳಿನಲ್ಲಿ ಹುಟ್ಟಬೇಕಂದ್ರೆ ಒಂಥರ ಪುಣ್ಯ ಮಾಡಿರಬೇಕು ಕಣ್ರಿ. ಯಾಕೆ ಗೊತ್ತಾ, ಮನೇಲಿ ಬೆಳಗಿಂದ ಒಂದು ಬೆಳಗ್ಗೆ 5 ಗಂಟೆಗೆ ನಮ್ಮ ಮಳೆ ಶುರುವಾಗಿದ್ದು ನಮಗೆ. ಬಿತ್ತು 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 ಮಳೆ, ಸಿಕ್ಕಾಪಟ್ಟೆ ಒಂದು ಮಳೆ ಬಿತ್ತು. ಸುಮಾರು ಒಂದು 10 ಗಂಟೆವರೆಗೂ ಕೂಡ ಮಳೆ ಬಿತ್ತು. ಅದಾದಮೇಲೆ ನಾನು ಹೀಗೇ ಬೇಜ ಬೋರ್ ಹೊಡಿತಾ ಇತ್ತು. ಆ ಟಿವಿಗಳಲ್ಲಿ ಹಾಕಿರೋ ಫಿಲಮ್ಮೇ ಹಾಕ್ತಾರೆ, ಹಾಕಿರೋ ಸೀರಿಯಲ್ಗಳೇ ಹಾಕ್ತಾ ಇರ್ತಾರೆ. ಅದನ್ನು ನೋಡೋದಕ್ಕೆ ಸಿಕ್ಕಾಪಟ್ಟೆ ಬೇಜಾರು. ಅದರಲ್ಲೂ ನೋಡಿ ನೋಡಿ ಬೇಜಾರಾಗೋಯ್ತು. ಅದಕ್ಕೋಸ್ಕರ ತೋಟ ಕಡೆ ಒಂದು ಸುಮ್ಮನೆ ಒಂದು ವಾಕಿಂಗ್ ಬಂದೆ. ಈ ರೀತಿಯಾಗಿ ವಾಕಿಂಗ್ ಬಂದಾಗ ಎಷ್ಟು ಬೋರ್ ಕಳೆಯುತ್ತೆ, ಎಷ್ಟು ಎಂಜಾಯ್ ಮಾಡ್ತೀವಿ ನಾವು. ಅದಕ್ಕೆ ಕಣ್ರಿ ಹೇಳೋದು, ರೈತರ ಮಕ್ಕಳಾಗೋದಕ್ಕೆ ಮತ್ತು ಹಳ್ಳಿನಲ್ಲಿ ಹುಟ್ಟೋದಕ್ಕೆ ಪುಣ್ಯ ಮಾಡಿರ್ಬೇಕು ಕಣ್ರಿ. ಆ ಲೈಫ್ ಎಲ್ಲರಿಗೂ ಸಿಗೋದಿಲ್ಲ. ಸಿಕ್ಕಿದ್ಮೇಲೆ ಮಜಾ ಮಾಡಿ ಬಿಸಾಕ್ಬೇಕು ಈ ಲೈಫ್ನ, ಅಲ್ವಾ? ಓಕೆ, ನನಗಂತೂ ಬೋರ್ ಹೊಡೆದಾಗ ತೋಟದಲ್ಲಿ ಏನೂ ಕೂಡ ಕೆಲಸ ಇಲ್ಲ ಅಂದರೆ ಈ ರೀತಿಯಾಗಿ ಆರಾಮಾಗಿ ಬರ್ತೀನಿ, ಓಡಾಡ್ಕೊಂಡು ಹೋಗ್ತಾ ಇರ್ತೀನಿ. ಇದೆಲ್ಲ ಬಂದು ನಮ್ಮ ತೋಟನೇ. ಏನಂದರೆ ಇದು ಹಳ್ಳ ಇರೋದ್ರಿಂದ ಪಾರಮುಲ್ಲಾಗ್ಬಿಟ್ಟಿದ್ದೀನಿ ಮೇವುಗಳಿಗೋಸ್ಕರ, ಮೇವುಗಳ ವ್ಯವಸ್ಥೆಗೆ. ಇದು ಕೂಡ ಸಿಕ್ಕಾಪಟ್ಟೆ ಇದೇ ರೀತಿಯಾಗಿ ದೊಡ್ಡದಾಗಿತ್ತು. ಆದರೆ ಅಕ್ಕಪಕ್ಕದಲ್ಲಿ ಎಲ್ಲ ಒತ್ತುವರಿ ಮಾಡ್ಕೊಂಡು ಮಾಡ್ಕೊಂಡು ಇಷ್ಟೇ ಇಷ್ಟು ಮಡಗಿದ್ದಾರೆ ಅಲ್ವಾ? ಇವ್ರನ್ನ ಹೇಳೋರಿಲ್ಲ ಕೇಳೋರಿಲ್ಲ ನೋಡಿ. ಆ ಥರ ಇದ್ದಿದ್ದು ಓಣಿ 60 ಅಡಿ ಇರೋ ಓಣಿ ಸುಮಾರು 10 ಅಡಿಗೆ ಎತ್ಕೊಂಡ್ಬಂದು ನಿಲ್ಸಿದ್ದಾರೆ. ಇದನ್ನು ಏನಕ್ಕೆ ಬಿಟ್ಟಿದ್ದಾರೆ? ಇದನ್ನು ಕೂಡ ಮುಚ್ಕೊಬಿಡ್ಬೇಕಾಗಿತ್ತಲ್ಲ ನೋಡಿ. ಇದು ಕೂಡ ಅಷ್ಟೇ, ಸುಮಾರು 60 ಅಡಿ ಓಣಿ ಇದ್ದಿದ್ದು ಸುಮಾರು 10 ಅಡಿಗೆ ಎತ್ಕೊಂಡ್ಬಂದು ನಿಲ್ಸಿದ್ದಾರೆ. ತುಂಬ ಒಳ್ಳೆ ಕೆಲಸ ಮಾಡ್ತಾರೆ. ಈ ಥರ ಕೆಲಸಗಳು ಮಾಡೋದ್ರಲ್ಲಿ ಎತ್ತಿದ ಕೈ ಅಲ್ವಾ? ಹೇಳೋರಿಲ್ಲ ಕೇಳೋರಿಲ್ಲ, ಇನ್ನೇನು ಮಾಡ್ತಾರೆ. ಇದು ಮೊನ್ನೆ ನಿಮಗೆ ಬೋಟಿಂಗ್ ಫಿಶಿಂಗ್ ತೋರಿಸಿದ್ನಲ್ವ, ಆ ಒಂದು ಕಡೆಯಿಂದ ನೀರು ತುಂಬಿಕೊಂಡು ಈ ಕಡೆ ಬರ್ತಾ ಇರೋದು. ಇನ್ನು ಆ ಕಡೆ ಹೋಗೋಕ್ಕಾಗೋದಿಲ್ಲ. ನೋಡೋಣ, ಇವತ್ತು ಮಧ್ಯಾಹ್ನನೋ ಅಥವಾ ನಾಳೆನೋ ಏನಾದ್ರು ಬಿಡು ಸಿಕ್ಕಿದಾಗ ಖಂಡಿತವಾಗಿ ಆ ಕಡೆ ಹೋಗಿ ವ್ಲಾಗ್ ಮಾಡ್ಕೊಂಡು ಬರೋಣ, ಎಷ್ಟು ಮಟ್ಟಿಗೆ ನೀರು ತುಂಬಿಕೊಂಡಿದೆ ಅಂತ. ಇದೆಲ್ಲ ಬಂದು ರೋಸ್ ತೋಟಗಳು, ಜೋಳಕಡ್ಡಿಗಳು, ಹಾಳು ಮುಳೆ ಎಲ್ಲ ಹಾಕಿದ್ದಾರೆ. ಆ ಕಡೆಯಲ್ಲೆಲ್ಲೋ ದೂರದಲ್ಲಿ ನವಿಲು ಬಡ್ಕೊತಾ ಇದೆ. ಇದು ಬಂದು ನಮ್ಮ ತೋಟ ಆ ಕಡೆ ಇರೋದು. ಇದು ಬಂದು ಗೋರ್ಮೆಂಟ್ ಟ್ಯಾಂಕಿ, ಅಂದರೆ ಗೋರ್ಮೆಂಟ್ ಬೋರ್ವೆಲ್ ಇದ್ದಿದ್ದಿಲ್ಲಿ ಆ ಒಂದು ಕೇಸಿಂಗ್ ಪೈಪ್ನೇ ಕೊಯ್ದು ಬಿಸಾಕಿದ್ದಾರೆ. ಹೇಳೋರಿಲ್ಲ ಕೇಳೋರಿಲ್ಲ, ಅದನ್ನು ಕಂಪ್ಲೀಟಾಗಿ ಮುಚ್ಚಿ ರೋಡ್ ಮಾಡ್ಕೊಂಡಿದ್ದಾರೆ. ಇದು ಬಂದು ಈ ಸ್ಟಾರ್ಟ್ರು ಪ್ಯಾನರ್ ಬೋರ್ಡು ಇಕ್ಕೋದಕ್ಕೆ ಒಂದು ಮಿಷಿನ್ ಮನೆ ಇದು, ಅಂದರೆ ಗೋರ್ಮೆಂಟ್ದು. ಇದರಲ್ಲಿ ಇವತ್ತಿನ ದಿನ ಏನೂ ಇಲ್ಲ, ಖಾಲಿ ಬಿದ್ದಿದೆ. ಆರಾಮಾಗಿ ಒಂದು 3-4 ಜನ ನಿಂತ್ಕೋಬೋದು. 3-4 ಜನ ಏನೋ ಇಕ್ಕಟ್ಟಾದರೆ ಒಂದು 5 ಜನ ಬೇಕಾದ್ರೂ ನಿಂತ್ಕೋಬೋದು, ಮಳೆ ಏನಾದ್ರು ಬಿದ್ದಾಗ.
ಓಕೆ, ಈ ರೀತಿಯಾಗಿ ಓಡಾಡ್ಕೊಂಡು ಹಿಂಗೆ ಬಂದೆ, ಹಿಂಗೆ ಬಂದೆ. ಅಂದರೆ ಮನೇಲಿ ಕೂತು ಕೂತು ಬೇಜಾರಾಗೋಗಿತ್ತು, ಬೋರ್ ಹೊಡಿತಾ ಇತ್ತು. ಹಾಗಾಗಿ ಈ ಕಡೆ ಬಂದು ನಮ್ಮ ಕುರಿಗಳಿಗೆಲ್ಲ ಮೇವು ಹಾಕಿ ಮತ್ತು ವ್ಲಾಗು ಕೂಡ ಮಾಡೋಣ. ಇವತ್ತು ಯಾವುದು ಮಾಡಿಲ್ಲ ಅಂದರೆ ನಮಗೂ ಕೂಡ ಬೇಜಾರು, ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಕೂಡ ಬೇಜಾರು ಅಲ್ವಾ? ಅದಕ್ಕೋಸ್ಕರ ಇದು ಬಂದು ಕೊಂಡ ಮಾವಿನ ಸೊಪ್ಪು ಫ್ರೆಂಡ್ಸ್. ಅಂದರೆ ಈ ಒಂದು ಮರ ಎಲ್ಲಾದರೂ ಕೇಳಿದಿರ ಹೆಸರು? ಇದು ಬಂದು ಕೊಂಡ ಮಾವಿನ ಸೊಪ್ಪು. ಅಂದರೆ ಏನಾದರೂ ನಾವು ಕೈ ಏನಾನು ಕುಯ್ಕೊಂಡ್ರೆ ಅಥವಾ ಗಾಯ ಆದರೆ ಬ್ಲಡ್ ಬರ್ತಾ ಇರುತ್ತೆ ನೋಡಿ. ಆ ಒಂದು ಟೈಮಲ್ಲಿ ಈ ಒಂದು ಬಬ್ಡಿ ಏನಿರುತ್ತೆ, ಅಂದರೆ ಈ ಒಂದು ಬಬ್ಡಿ ಏನಿರುತ್ತೆ ಅದನ್ನು ರೊಸ್ಟ್ ಕಿತ್ಕೊಂಡು ಚೆನ್ನಾಗಿ ಜಜ್ಜಿ ಆ ಒಂದು ಗಾಯದ ಮೇಲೆ ಬಿಟ್ಟರೆ ಸಾಕು, ಇಮ್ಮಿಡಿಯೇಟಾಗಿ ಸೆಕೆಂಡ್ಗಳಲ್ಲಿ ಬ್ಲಡ್ ನಿಲ್ಲುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಈ ಒಂದು ಕೊಂಡ ಮಾವಿನ ಸೊಪ್ಪು ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆ ಆಯುರ್ವೇದ ಅಂತಲೇ ಹೇಳ್ಬೋದು. ತುಂಬ ಜನ ಗೊತ್ತಿಲ್ಲ, ಕೊಂಡ ಮಾವಿನ ಸೊಪ್ಪು ಅಂತ ಕರೀತಾರೆ ಇದನ್ನು. ಇದನ್ನು ಆಲ್ರೆಡಿ ನಾನು ಕೂಡ ಟ್ರೈ ಮಾಡಿದ್ದೀನಿ. ಒಂದು ಮರನ ನಾನು ಕೂಡ ಟ್ರೈ ಮಾಡಿದ್ದೀನಿ. ಆ ಒಂದು ಬೊಬ್ಬಡಿ ಕಿತ್ಕೊಂಡು ಏನಂದರೆ ಇದೇ ರೀತಿಯಾಗಿ ನಮ್ಮ ಒಂದು ಕುರಿಗಳು ಇದು ಇದಾವಲ್ವಾ, ಪಾರಮೂಲ್ನ ಕಟ್ ಮಾಡ್ಕೊಂಬಂದೆ, ಪಾರಮೂಲ್ನ ಕೊಯ್ಕೊಬಂದೆ. ಅದನ್ನು ಸಣ್ಣ ಸಣ್ಣದಾಗಿ ಪೀಸ್ ಹೊಡಿಬೇಕು. ಅದಕ್ಕೆ ಎತ್ಕೊಂಡು ಜೋರ್ತಾ ಇದ್ದೆ. ಜೋರ್ತಾ ಇದ್ದಾಗ ಕುಡುಗೋಲಲ್ಲಿ ಈ ಒಂದು ಬೆರಳಿಗೆ ಹಾಕೊಂಡ್ಬಿಟ್ಟೆ. ಇಡೀ ಒಂದು ಈ ಒಂದು ಗೇಣೆ ಏನು ಕಾಣಿಸ್ತಾ ಇದೆ ನಿಮಗೆ, ಈ ಒಂದು ಗೇಣೆ ನಮಗೆ ಕಿತ್ತೋಗಿತ್ತು. ಆವಾಗ ಸಿಕ್ಕಾಪಟ್ಟೆ ಒಂದು ಬ್ಲಡ್ ಹೋಗ್ತಾ ಇತ್ತು. ಆವಾಗ ಆ ಒಂದು ಬೊಬ್ಬಡಿನ ಒಂದು ಸ್ವಲ್ಪ ಕಿತ್ಕೊಂಡು ಬಂದು ಚೆನ್ನಾಗಿ ಜಜ್ಜೋದಕ್ಕೆ, ಜಜ್ಜಿ ರಸ ತೆಗೆಯೋದು ಸ್ವಲ್ಪ ಲೇಟ್, ಅದರಲ್ಲಿ ರಸ ಬರೋದು ಕಡಿಮೆ. ಅದಕ್ಕೋಸ್ಕರ ಏನು ಮಾಡ್ದಂದ್ರೆ ಅದೇ ಒಂದು ಬೊಬ್ಬಡಿನ ಎತ್ಕೊಂಡು ಬಾಯಲ್ಲಿ ಹಾಕಿ ಚೆನ್ನಾಗಿ ಅಗದು, ಎಲ್ಲಡಿಕೆ ಆಗದಂಗೆ ಅಗದು ಆ ಒಂದು ಗಾಯದ ಮೇಲೆ ಬಿಟ್ಕೊಂಡೆ. ಸೆಕೆಂಡ್ಗಳಲ್ಲಿ ಇಮ್ಮಿಡಿಯೇಟಾಗಿ ಬ್ಲಡ್ ಸ್ಟಾಪ್ ಆಗುತ್ತೆ. ಅಷ್ಟು ತುಂಬ ಒಳ್ಳೆ, ಅಷ್ಟು ಬೇಗ ಆ ಒಂದು ಕೊಂಡಮಾವಿನ ಸೊಪ್ಪುದು ಬೊಬ್ಬಡಿ ಬಂದು ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಇಮ್ಮಿಡಿಯೇಟಾಗಿ ರಕ್ತ ಬ್ಲಡ್ ಬರೋದು ಸ್ಟಾಪ್ ಮಾಡುತ್ತೆ. ಏನಂದರೆ ತುಂಬ ಜಾಗದಲ್ಲಿ ಅದು ಕಂಡು ಬರೋದಿಲ್ಲ, ಎಲ್ಲೋ ಒಂದೊಂದು ಜಾಗದಲ್ಲಿ ಮಾತ್ರ ಕಂಡು ಬರುತ್ತೆ ಆ ಒಂದು ಕೊಂಡಮಾವಿನ ಸೊಪ್ಪು. ಆ ಒಂದು ಮರ ಇಲ್ಲ ಅಂತ ಹೇಳಿದ್ರೆ ಒಂದು ವೇಳೆ ಏನಾದ್ರು ಯಾರಿಗಾದ್ರೂ ಆಗಲಿ ಜಾಸ್ತಿ ಬ್ಲೀಡಿಂಗ್ ಆಗ್ತಾ ಇದ್ರೆ, ಜಾಸ್ತಿ ಬ್ಲಡ್ ಬರ್ತಾ ಇದ್ರೆ ಈ ಹೊಂಗೆ ಹಿಂಡಿ ಅಂತ ಬರುತ್ತೆ ನೋಡಿ, ಅಂದರೆ ಕಾಣ್ಗೆ ಎಣ್ಣೆ, ಹೊಂಗೆ ಎಣ್ಣೆ ಅಂತ ಕರಿತೀರಲ್ವಾ, ಆ ಹೊಂಗೆ ಹಿಂಡಿ ಎಣ್ಣೆನ ಬಿಟ್ರೂ ಕೂಡ ಇಮಿಡಿಯೇಟಾಗಿ ಸ್ಟಾಪ್ ಆಗುತ್ತೆ ಬ್ಲಡ್ ಅಂತಲೇ ಹೇಳ್ಬೋದು. ಅಷ್ಟು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಈ ಒಂದು ಹೊಂಗೆ ಎಣ್ಣೆ ಅಂತಲೂ ಕೂಡ ಹೇಳ್ಬೋದು. ಓಕೆ, ಇವತ್ತಿನ ಒಂದು ಕೆಲಸ ವ್ಲಾಗ್ ಬಂದಿದ್ದಾಗಿತ್ತು. ಏನಂದರೆ ನನಗೂ ತೋಟದಲ್ಲಿ ಏನೂ ಕೂಡ ಕೆಲಸ ಇಲ್ಲ, ಸಿಕ್ಕಾಪಟ್ಟೆ ಒಂದು ತ್ಯಾಮ. ಈ ಒಂದು ತ್ಯಾಮದಲ್ಲಿ ಏನು ಮಾಡೋಕ್ಕೂ ಬೇಜಾರು ಅಲ್ವಾ? ಅದಕ್ಕೋಸ್ಕರ ಸುಮ್ಮನೆ ಹಾಗೆ ಬಂದು ವಾಕಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಓಕೆ, ಮಾಡಿದ್ದಾಯ್ತು ವ್ಲಾಗು. ಅಂದರೆ ಇವತ್ತು ಇವಾಗ ಸದ್ಯಕ್ಕೆ ಇಷ್ಟ ಬಂದು ವೀಡಿಯೋ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋದೇ ಇಟ್ಟೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲು ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ. Take care, bye friends.